ಇವನೆಂತ ರಾಜಕಾರಣಿನಯ್ಯ, ಇವನೆಂತ ರಾಜಕೀಯ ಪಕ್ಷವಯ್ಯ, ಭಿಕ್ಷುಕ್ ನನ್ನ ಮಗ, ಅವನ್ ಕೊಡಬೇಕು, ನಮ್ಮ ಹತ್ರ ದುಡ್ಡು ಕೇಳ್ತಾನಲ್ಲ ಭಿಕ್ಷುಕ್ ನನ್ನ ಮಗ ಅಂತಾರೆ.
ಏ, ದುಡ್ಡಿಲ್ಲದೆ ಬಂದ್ಬಿಟ್ಟ ರಾಜಕೀಯ ಮಾಡಕ್ಕೆ ಹೇಳಿಲ್ವಾ? ಎಷ್ಟು ಜನ ಸಸ್ಪೆಂಡ್ ಮಾಡ್ಸಿರಿ ಇವತ್ತವರೆಗೆ?
ನಮ್ಮ ಕೇಸ್ಗೂ ಬೇರೆಯವ್ರ ಕೇಸ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ನೀವು ಪ್ರಾಮಾಣಿಕ ವ್ಯಕ್ತಿಯಿಂದ ಕರ್ನಾಟಕ ನಂಬುತ್ತಾ?
ಓ ನಮಸ್ಕಾರ ಸರ್, ಬನ್ನಿ ಸರ್, ದಯವಿಟ್ಟು ಟೀ ಕುಡ್ಕೊಂಡು ಹೋಗಿ ಸರ್ ಅಂತ ಒಳ್ಳೆ ಟೀ ರಾತ್ರಿ 10 ಗಂಟೆನಲ್ಲಿ ಎಷ್ಟು MLAಗಳು ಹೇಳ್ತಾರೆ. 8 ಗಂಟೆಗೆ ಒಂದು ಭ್ರಷ್ಟಾಚಾರ ಅಥವಾ ಆಡಿಯೋ ಕ್ಲಿಪ್ ರಿಲೀಸ್ ಅಂತ ಹಾಕ್ತಾರೆ. ರಾತ್ರಿ 8 ಗಂಟೆಗೆಲ್ಲ 6 ಗಂಟೆಗೆ ನಿಂತೋಗಿರುತ್ತೆ ಅದ್ರ ಬಗ್ಗೆ ಸುದ್ದಿ. 8 ಗಂಟೆಗೆ ಬರೋದೇ ಇಲ್ಲ. ನಾನು ಮಾತಾಡ್ತಿರೋದು ನೈತಿಕತೆ. ನಮ್ಮ ಪಕ್ಷದಲ್ಲಿರುವಂಥವರೆಲ್ಲ ತುಂಬಾ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂಥವ್ರು. ನನ್ನೊಬ್ಬನಿಂದ ಏನಾಗುತ್ತೆ, ನನ್ನ ಓಟಿಂದ ಏನಾಗುತ್ತೆ ಅನ್ನುವಂಥ ಅಭಿಪ್ರಾಯ ಇದೆಯಲ್ಲ ಜನರಲ್ಲಿ, that is the biggest weakness.
ನಿಮ್ಮನ್ನು ಸರಿಯಾಗಿ ಪ್ಯಾಕೇಜ್ ಮಾಡ್ತಾ ಇದ್ದೀರಾ ನಿಮ್ಗೆ ಅನಿಸ್ತಾ ಇದೆಯಾ?
ನೀವು ಅದನ್ನೇ ಒಂದು ಮುಟ್ಬಾರ ಅನ್ನೋ ತರಕ್ಕೆ ಎಲ್ಲ ಮಾಡ್ಕೊಂಡಿರುವಂಥವ್ರು ಎಲೆಕ್ಷನ್ ಟೈಮಲ್ಲಿ ಬಂದು ತಪ್ಕೊಳ್ಳೋದೇನು, ಮುತ್ಕೊಳ್ಳೋದೇನು, ಎತ್ಕೊಳ್ಳೋದೇನು.
ನಿಮ್ಮನ್ನ ಜನ ಪೊಲಿಟಿಕಲ್ ಆಲ್ಟರ್ನೇಟಿವ್ ಆಗಿ ನೋಡ್ತಾ ಇದ್ದಾರಾ, ಅಥವಾ ಈ ರಸ್ತೆ ಬದಿ ಚಿಕ್ಕ ಪುಟ್ಟ ಹೋರಾಟಕ್ಕೆ ಒಂದು ದುಡ್ಡು ತಗೊಳ್ಳದೆ ಹೋರಾಟ ಮಾಡೋ ಸಂಘಟನೆ ನೋಡ್ತಾ ಇದ್ದಾರಾ?